ಶಿವಮೊಗ್ಗ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ಗೆ ನೂತನ ಸಮಿತಿಯನ್ನ ನೇಮಕ ಮಾಡಲಾಗಿದೆ. ಜಿಲ್ಲಾ ಕಬಡ್ಡಿ ಅಸೋಸಿಯೇಷನ್ಗೆ ಬಿಸಿ ಚಂದ್ರಶೇಖರ್ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದು, ಅನಿಲ್ ಕುಮಾರ್ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ. ರಾಜ್ಯ ಕಬಡ್ಡಿ ಅಸೋಸಿಯೇಷನ್ ಸಮಿತಿ ಸದಸ್ಯ ಶ್ರೀಕಾಂತ್ ಈ ಸಮಿತಿಯನ್ನ ಘೋಷಣೆ ಮಾಡಿದ್ದು, ಶಿವಮೊಗ್ಗದಲ್ಲೂ ಮುಂದಿನ ದಿನಗಳಲ್ಲಿ ಪ್ರೊ ಕಬಡ್ಡಿ ನಡೆಸೋದಾಗಿ ಭರವಸೆ ನೀಡಿದ್ದಾರೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು.
ಬಂದು ಆಗಲೇ ಸ್ಪೋರ್ಟ್ಸ್ ಕೋಡ್ ಬಂದು ತುಂಬ ದಿವಸ ಆಗಿದೆ. ಆದರೂ ನಾವು ಹಂಗೆ ಎಲ್ಲದೂ ಕೂಡ ಸಮಯ ನಮಗೂ ಆಗ್ತಾ ಇರಲಿಲ್ಲ, ಇದೆಲ್ಲ ಚೇಂಜ್ ಮಾಡಬೇಕಾಗಿತ್ತು. ಮೊನ್ನೆ ನಾವು ಅಸೋಸಿಯೇಷನ್ನ ನಮ್ಮ ಅಧ್ಯಕ್ಷರು ಸುರೇಶ್ ಅವರು, ನಮ್ಮ ಜಾಯಿಂಟ್ ಸೆಕ್ರೆಟರಿ ಅವರು ಕೂಡ ಬಂದಿದ್ರು. ಅದೇ ರೀತಿ ನಮ್ಮ ಚೇತನ್ ಕುಮಾರ್ ಅವರು ಎಲ್ಲರೂ ಕೂಡ ಕೂತ್ಕೊಂಡು, ನಾನು, ಗೋಪಾಲ್ ಕೃಷ್ಣ, ನಮ್ಮ ಎಲ್ಲ ಮುಖಂಡರು ಕೂಡ ಕೂತು ಈ ಒಂದು ಅಸೋಸಿಯೇಷನ್ ಅಲ್ಲಿ ಹೊಸ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರನ್ನ ನಾವು ನೇಮಕ ಮಾಡಿದ್ವಿ. ನಮ್ಮ ಗೋಪಾಲ್ ಕೃಷ್ಣ, ನಾನು, ನಮ್ಮ ಸುರೇಶ್ ಕುಮಾರ್ ಎಲ್ಲರೂ ಅಸೋಸಿಯೇಷನ್ನ ಏನು ಹಿಂದೆ ಇದ್ವಿ ನಾವು, ಈಗಿರ್ತಕ್ಕಂಥ ಅಧ್ಯಕ್ಷರು ಎಲ್ಲರೂ ಸೇರಿ, ನಮ್ಮ ಬಿ ಸಿ ರಮೇಶ್ ಅವರು ಎಲ್ಲರೂ ಕೂಡ ಸೇರಿ ಈ ಒಂದು ಹೊಸ ಕಮಿಟಿನ ನಾವು ರಚನೆ ಮಾಡಿದೀವಿ. ಹೊಸ ಕಮಿಟಿಲಿ ಅಧ್ಯಕ್ಷರಾದಂಥವ್ರು, ಈಗ ಅಧ್ಯಕ್ಷರಾಗಿರೋರ್ತಕ್ಕಂಥವ್ರು ಬಿ ಸಿ ಚಂದ್ರಶೇಖರ್ ಅಂತ ಹೇಳಿ. ಈ ಅಸೋಸಿಯೇಷನ್ ಇಂದಾನೆ ಅವರು ಆ ಟೂರ್ನಮೆಂಟ್ ಮಾಡ್ಬೇಕಾಗುತ್ತೆ. ಅವ್ರಿಗೆ ಏನೇ ವ್ಯವಸ್ಥೆ ಇದ್ರು ಕೂಡ, ಪ್ಲೇಯರ್ಸ್ಗಳು ಬರೋದು ಯಾವುದೇ ಇದ್ರು ಕೂಡ ನಮ್ಮ ಅಸೋಸಿಯೇಷನ್ ಇಂದ ನಾವು ಕಳ್ಸ್ತಕ್ಕಂಥ ಕೆಲಸ ಮಾಡ್ತಾರೆ ನಮ್ಮ ಅಧ್ಯಕ್ಷರು, ಕಾರ್ಯದರ್ಶಿಗಳು. ಅದೇ ರೀತಿ ಇರ್ತಕ್ಕಂಥ ಕಮಿಟಿಯ ಎಲ್ಲ ಸದಸ್ಯರು ಕೂಡ ಮಾಡ್ತಾರೆ. ಯಾಕೆಂದ್ರೆ ಇವತ್ತು ಪತ್ರಿಕಾಗೋಷ್ಠಿ ಮಾಡಿ ಹೇಳ್ಬೇಕಾಗಿತ್ತು ಅಂದ್ರೆ, ಇದು ಹಿಂದೆನೂ ಕೂಡ ನಾವು ಬಹಳಷ್ಟು ವರ್ಷ ಇದ್ವಿ. ನಾವು ಯಾವತ್ತೂ ಕೂಡ ಪತ್ರಿಕಾಗೋಷ್ಠಿ ಮಾಡಿರಲಿಲ್ಲ ಕಬಡ್ಡಿ ಅಸೋಸಿಯೇಷನ್ ಅಲ್ಲಿ. ಈ ಒಂದು ಅಸೋಸಿಯೇಷನ್ ಅಲ್ಲಿ ಈಗಾಗಲೇ ಮಕ್ಕಳಿಗೆ ಒಳ್ಳೊಳ್ಳೆ ತರಬೇತಿ ಕೊಡ್ತಕ್ಕಂಥ ಕೆಲಸ, ಮ್ಯಾಟು ಎಲ್ಲದೂ ಕೂಡ ನಮ್ಮ ಅಸೋಸಿಯೇಷನ್ ಕೊಡ್ತಕ್ಕಂಥದ್ದು. ಆ ಮಕ್ಕಳಿಗೆ ಯಾರೇ ಇರಲಿ, ಎಲ್ಲ ಜಿಲ್ಲೆಯಲ್ಲೂ ಕೂಡ ಇರ್ತಕ್ಕಂಥವ್ರು ಆಯ್ಕೆ ಆಗಬೇಕು, ಅವರಿಗೆ ಒಳ್ಳೆ ತರಬೇತಿ ಕೊಡಬೇಕು ಅಂತೇಳಿ ನಮ್ಮ ಅಸೋಸಿಯೇಷನ್ನ ನ್ಯಾಷನಲ್ ಕಮಿಟಿಯಿಂದಾನು ಕೂಡ ಆಗಿರ್ತಕ್ಕಂಥದ್ದು. ಮೊದಲು ಎಲ್ಲ ಒಂದ್ ಕಡೆ ಮಾಡಿ ಮಾಡ್ತಾ ಇದ್ರು. ಆದ್ರೆ ಇವಾಗಲೇ ನೀವು ಕೂಡ ನೋಡಿದೀರ, ನಮ್ಮ ಶಿವಮೊಗ್ಗದಲ್ಲಿ ಮೂರು ಜನ ಹುಡುಗರು ನ್ಯಾಷನಲ್ ಆಡಿದ್ದಾರೆ, ನಾಲ್ಕು ಜನ. ಒಬ್ಬ ಶಶಾಂಕ್ ಅಂತೇಳಿ ಒಬ್ಬ ಪ್ರೋ ಕಬಡ್ಡಿಗೆ ಆಯ್ಕೆ ಆಗಿದ್ದ, ಗಗನ್ ಗೌಡ ಅಂತೇಳಿ. ಅದೇ ರೀತಿ ಶಶಾಂಕು, ಸೋಮೇಶ್ವರು, ಪ್ರಜ್ವಲ್, ಈ ನಾಲ್ಕು ಜನ ನಮ್ಮ ಜಿಲ್ಲೆಯಿಂದ ಹೋಗಿರ್ತಕ್ಕಂಥದ್ದು. ಬಹಳ ಹಿಂದೆ ಎಲ್ಲ ಯಾವತ್ತೂ ಕೂಡ ಜಿಲ್ಲೆಯಿಂದ ಹೋದಂಥವ್ರು ಇಲ್ಲ. ಈಗ ಅದೇ ರೀತಿ ಉತ್ತರ ಕರ್ನಾಟಕದಿಂದ ಇರ್ತಕ್ಕಂಥವ್ರು ಬಡ ಮಕ್ಕಳು, ಬಡ ಕುಟುಂಬದ ಸಮುದಾಯ, ಅದೇ ಇವರು ಬರ್ತಾರೆ, ಸುಶೀಲ್ ಅಂತೇಳಿ, ಆ ಹುಡುಗನು ಕೂಡ ನ್ಯಾಷನಲ್ಗೆ ಹೋಗಿರ್ತಕ್ಕಂಥ. ನ್ಯಾಷನಲ್ಗೆ ಹೋಗಬಹುದು ಯಾಕೆ ಅಂತ ಹೇಳಿದ್ರೆ, ಅವರಿಗೆ ಮುಂದಕ್ಕೆ ಒಂದು ಎಲ್ಲೇ ಹೋಗ್ಲಿ, ಒಂದು ಕೆಲಸಕ್ಕಾಗಲಿ, ಗೌರ್ಮೆಂಟ್ ಕೆಲಸಕ್ಕೆ ಎಲ್ಲದಕ್ಕೂ ಕೂಡ ಅವರಿಗೆ ತುಂಬಾ ಅನುಕೂಲ ಆಗುತ್ತೆ. ಈ ಒಂದು ಅಸೋಸಿಯೇಷನ್ ಅಲ್ಲಿ ಇದೊಂದು ಒತ್ತು ಕೊಡ್ತಕ್ಕಂಥದ್ದು ಈ ಒಂದು ನ್ಯಾಷನಲ್ಗೆ ಏನು ಸರ್ಟಿಫಿಕೇಟ್ ಇರುತ್ತೋ ಆ ಸರ್ಟಿಫಿಕೇಟಿಂದ ಅವರಿಗೆ ಜೀವನದಲ್ಲಿ ಒಳ್ಳೇದಾಗುತ್ತೆ. ಭಾಳಷ್ಟು ಜನ ನಮ್ಮ ನಮಗೆ ಗೊತ್ತಿದ್ದಂಗೆ ನಮ್ಮ ಸುರೇಶ್ ಇರ್ಬೋದು, ನಮ್ಮ ರಮೇಶ್ ಇರ್ಬೋದು, ಎಲ್ಲರೂ ಕೂಡ ಬ್ಯಾಂಕ್ ಎಂಪ್ಲಾಯ್, ಅವರೆಲ್ಲ ನ್ಯಾಷನಲ್ ಅವಾರ್ಡ್ ಇರ್ತಕ್ಕಂಥದ್ದು. ಅದೇ ರೀತಿ ಅದೇ ರೀತಿ ಎಲ್ಲರೂ ಕೂಡ ಭಾಳಷ್ಟು ಜನ ನಮ್ಮ ಸಂಸ್ಥೆಯಲ್ಲಿ ಇರ್ತಕ್ಕಂಥವ್ರು. ಹಾಗಾಗಿ ಈ ಕಬಡ್ಡಿಗೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಕೆಲಸ ಈ ಒಂದು ಕಮಿಟಿ ಈಗ ಬಂದಿರತಕ್ಕಂಥವ್ರು ಎಲ್ಲರೂ ಕೂಡ.